ಈಗ ಇಡಿಗೆ ರಾಜಕಾರಣಿಗಳು ಹೆದರುವುದಿಲ್ಲ ಅಥವಾ ಇಡಿ ಅಧಿಕಾರಿಗಳು ಜನಸ್ತೋಮಕ್ಕೆ ಹೆದರುತ್ತಿದ್ದಾರೆ. ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಸೋದರಳಿಯ ಅಭಿಷೇಕ್ ಬ್ಯಾನರ್ಜಿ ವಿಚಾರಣೆಗೆ ಹಾಜರಾಗಿಲ್ಲ. ಅದರಲ್ಲೂ ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ರನ್ನು 7 ಬಾರಿ ವಿಚಾರಣೆಗೆ ಕರೆದರೂ ನಿರಾಕರಿಸಿದರು. 8ನೇ ಬಾರಿ ಮುಖ್ಯಮಂತ್ರಿ ನಿವಾಸಕ್ಕೆ ಬಂದು ವಿಚಾರಣೆ ನಡೆಸಿರಿ ಎಂದು ಪತ್ರ ಬರೆದರು. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ರನ್ನು ಇಡಿ ಅಧಿಕಾರಿಗಳು ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 7:30 ಗಂಟೆಯವರೆಗೂ ವಿಚಾರಣೆ ನಡೆಸಿದರು. ಒಳಗೆ ಇಡಿಯ ವಿಚಾರಣೆ ನಡೆಯುತ್ತಿದ್ದಂತೆ ಹೊರಗಡೆ ನಡೆಯುತ್ತಿದ್ದ ಬೆಳವಣಿಗೆ ಬೇರೆ ಇತ್ತು. ಮುಖ್ಯಮಂತ್ರಿ ನಿವಾಸದ 4 ಸುತ್ತಲೂ ಕಾರ್ಯಕರ್ತರು ಕಾದು ಕುಳಿತಿದ್ದರು. ಆದಿವಾಸಿ ಸಂಘಟನೆಗಳು ಸಕ್ರಿಯವಾಗಿದ್ದವು, ಪ್ರತಿಭಟನೆಯನ್ನೂ ನಡೆಸುತ್ತಿದ್ದವು. ಮುಖ್ಯಮಂತ್ರಿ ಹೇಮಂತ್ ಸೊರೆನ್ರ ತಂದೆ ಶಿಬು ಸೊರೆನ್ರ ಫೋಟೋ ಇದ್ದ ಪ್ಲೇ ಕಾರ್ಡ್ಗಳು ಅವರ ಕೈಯಲ್ಲಿದ್ದವು. ಹೇಗೋ ಅಲ್ಲಿಂದ ಇಡಿ ಅಪೂರ್ಣ ವಿಚಾರಣೆ ನಡೆಸಿ ಹೊರಟು ಹೋಯಿತು. ಆಮೇಲೆ ಮುಖ್ಯಮಂತ್ರಿ ನಿವಾಸದಿಂದ ಹೊರಗೆ ಬಂದ ಹೇಮಂತ್ ಸೊರೆನ್ರು ಕಿಕ್ಕಿದು ನೆರೆದಿದ್ದ ತಮ್ಮ ಕಾರ್ಯಕರ್ತರನ್ನುದ್ದೇಶಿಸಿ ಮಾತಾಡಿದರು. ಇಲ್ಲಿ ಯಾರು ಕಳ್ಳರಿಲ್ಲ, ಹೆದರುವ ಅವಶ್ಯಕತೆಯೂ ಇಲ್ಲ. ಯಾವುದೇ ಅಪಾಯ ಬಂದರೆ ಎಲ್ಲರಿಗಿಂತ ಮುಂದೆ ನಾನೇ ನಿಂತು ಎದುರಿಸುತ್ತೇನೆ. ಜಾರ್ಖಂಡಿನವರು ಹೆದರಿ ಹಿಂದೆ ಸರಿಯುವವರಲ್ಲ ಎಂದು ಹೇಮಂತ್ ಸೊರೆನ್ರು ಕಾರ್ಯಕರ್ತರಿಗೆ ಕರೆ ನೀಡಿದರು. ಹಿಂದಿನಿಂದಲೂ ಪ್ರತಿಪಕ್ಷ ಕೇಂದ್ರ ಸರ್ಕಾರ ಇಡಿಯನ್ನು ಪ್ರತಿಪಕ್ಷದ ನಾಯಕರನ್ನು ಮಟ್ಟ ಹಾಕಲು ಬಳಸುತ್ತಿದೆ ಎಂದು ಆರೋಪಿಸುತ್ತಾ ಬಂದಿದ್ದಾರೆ. ಅದರಂತೆ ಇಡಿ ಕೂಡ ದೇಶದಲ್ಲಿ ಪ್ರತಿಪಕ್ಷದವರು ಮಾತ್ರ ಭ್ರಷ್ಟಾಚಾರಿಗಳು ಎಂಬಂತೆ ವರ್ತಿಸುತ್ತಿದೆ. ದಿಲ್ಲಿ ಸರ್ಕಾರದ ಅಬಕಾರಿ ನೀತಿ ಹಗರಣದ ಹೆಸರಿನಲ್ಲಿ ಇಡಿ ಮನೀಶ್ ಸಿಸೋಡಿಯಾ ಅವರನ್ನು ಬಂಧಿಸಿತ್ತು. ನಂತರ ಆಮ್ ಆದ್ಮಿ ಪಾರ್ಟಿಯ ನಾಯಕ ಸಂಜಯ್ ಸಿಂಗ್ ಅವರ ಮನೆಗೂ ಹೋಗಿತ್ತು. ಅವರನ್ನು ಕಚೇರಿಗೆ ಕರೆದುಕೊಂಡು ಹೋಗಿ ನಂತರ ಬಂಧಿಸಿತು. ಇನ್ನು ಪಶ್ಚಿಮ ಬಂಗಾಳದ ವಿಚಾರವನ್ನೇ ಎತ್ತಿಕೊಳ್ಳಿ. ಅಲ್ಲಿ ಪಡಿತರ ಹಗರಣದ ಹೆಸರಿನಲ್ಲಿ ಇಡಿ ನಿರಂತರ ದಾಳಿ ಮಾಡುತ್ತಾ ಇದೆ. ಹೀಗಿರುವಾಗ ಜನವರಿ 5ರಂದು ತೃಣಮೂಲ ಕಾಂಗ್ರೆಸ್ ನಾಯಕರೊಬ್ಬರ ಮನೆಗೆ ಇಡಿ ತಂಡ ಹೊರಟು ಬಂದಿದೆ. 24 ಪರಗಣ ಜಿಲ್ಲೆಯಲ್ಲಿ ಸಂದೇಶಕಲಿ ಗ್ರಾಮದಲ್ಲಿ 200 ಮಂದಿ ಗ್ರಾಮಸ್ಥರಿದ್ದ ಗುಂಪು ಇಡಿ ತಂಡದ ಮೇಲೆ ದಾಳಿ ಮಾಡಿತು. ಅಧಿಕಾರಿಗಳ ವಾಹನವನ್ನು ಪುಡಿಗುಟ್ಟಿತು. ಈ ಘಟನೆಯ ನಂತರ ಇಡಿ ಹುಡುಕುತ್ತಾ ಬಂದ ಟಿಎಂಸಿ ನಾಯಕ ಶಾಜಹಾನ್ರನ್ನು ಬಂಧಿಸಲಾಗಿದೆ. ಏನಿದ್ದರೂ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದು ಸರಿಯೂ ಅಲ್ಲ. ಅದರಂತೆ ಇಡಿ ಅಧಿಕಾರಿಗಳು ವಿಪಕ್ಷಗಳ ನಾಯಕರು ಮಾತ್ರ ಭ್ರಷ್ಟಾಚಾರಿಗಳು ಎಂಬಂತೆ ಹುಡುಕಿ ಹೋಗುತ್ತಿರುವುದು ಕೂಡ ಸರಿಯಲ್ಲ. ವಿಪಕ್ಷದಲ್ಲಿದ್ದಾಗ ಇಡಿ ಕುಣಿಕೆ ಹಾಕಿದ್ದ ಎಷ್ಟೋ ಮಂದಿ ಬಿಜೆಪಿಯ ಜೊತೆ ಸೇರಿದ ನಂತರ ಭ್ರಷ್ಟಾಚಾರವನ್ನೆಲ್ಲ ತೊಳೆದುಕೊಂಡು ಶುದ್ಧರಾದ್ದೂ ಇದೆ.
ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್, ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಕೂಡ ಇಡಿಯ ಕುಣಿಕೆಯಲ್ಲಿದ್ದವರೇ. ಅಜಿತ್ ಪವಾರ್ ಎನ್ಸಿಪಿಯನ್ನು ಒಡೆದು ಬಿಜೆಪಿ ಜೊತೆ ತನ್ನ ಬಣವನ್ನು ಸೇರಿಸಿಕೊಂಡು ಉಪಮುಖ್ಯಮಂತ್ರಿಯಾದರು. ಕಾಂಗ್ರೆಸ್ನಿಂದ ಬಿಜೆಪಿಗೆ ಹೋಗಿ ಹಿಮಂತ್ ಬಿಶ್ವ ಶರ್ಮಾ ಅಸ್ಸಾಂನ ಮುಖ್ಯಮಂತ್ರಿಯಾದರು. ಇಡಿ ಸುಮ್ಮಗಿದೆ, ತೆಪ್ಪಗಿದೆ. ಇದನ್ನೆಲ್ಲ ನೋಡಿ ಜನ ರೋಸಿ ಹೋಗಿರಬಹುದು. ಜನರು ರೊಚ್ಚಿಗೆದ್ದು ಕಾನೂನು ಕೈಗೆತ್ತಿಕೊಳ್ಳುವಂತೆ ಇಡಿ ವರ್ತಿಸುವುದೇಕೆ? ಕಳೆದ ವರ್ಷ ರಾಜಸ್ಥಾನದಲ್ಲಿ ಲಂಚ ಪಡೆಯುತ್ತಿದ್ದಾಗ ಇಡಿ ಅಧಿಕಾರಿಗಳು ಸಿಕ್ಕಿಬಿದ್ದದ್ದು ವರದಿಯಾಗಿತ್ತು. ಹಾಗಿದ್ದರೆ ಇಡಿಯ ಲೆಕ್ಕದಲ್ಲಿ ಆಳುವ ಪಕ್ಷ ಬಿಜೆಪಿಯಲ್ಲಿ ಯಾರು ಭ್ರಷ್ಟಾಚಾರಿಗಳೇ ಇಲ್ವಾ? ಕರ್ನಾಟಕದಲ್ಲಿ ಯಡಿಯೂರಪ್ಪರ ವಿರುದ್ಧ ಬಿಜೆಪಿಯವರೇ ಆದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಾವಿರಾರು ಕೋಟಿ ರೂಪಾಯಿಯ ಭ್ರಷ್ಟಾಚಾರ ಆರೋಪ ಮಾಡಿದಾರಲ್ಲ, ಇಡಿ ಹುಡುಕಿ ಬಂತ? ವಿಪಕ್ಷದವರ ಮೇಲೆ ಚಿಕ್ಕ ಆರೋಪ ಬಂದರೂ ಇಡಿ ಹುಡುಕುತ್ತಾ ಬರುವುದು ಯಾಕೆ? ಕೇಂದ್ರ ಸರ್ಕಾರ ಈ ಎಲ್ಲ ಪ್ರಶ್ನೆಗಳಿಗೂ ಈವರೆಗೂ ಉತ್ತರವನ್ನೇ ನೀಡಿಲ್ಲ. ಇಡಿ ಅಧಿಕಾರಿಗಳು ಕೂಡ ಈ ಬಗ್ಗೆ ಏನೂ ಮಾತಾಡುವುದಿಲ್ಲ. ಜನರು ರೊಚ್ಚಿಗೆದ್ದದರಲ್ಲಿ ತಪ್ಪಿದೆಯಾ ಎಂದು ಕೆಲವರು ಕೇಳುವುದಕ್ಕೆ ಇದು ಕೂಡ ಕಾರಣ ಆಗಿರ್ಬೋದು. ಚನ್ನಗಿರಿಯ ಮಾಜಿ ಶಾಸಕ ವಿರೂಪಾಕ್ಷಪ್ಪ ಲಂಚ ಪಡೆದ ಪ್ರಕರಣ ಇದೆಯಲ್ಲ, ಬಸವರಾಜ ಬೊಮ್ಮಾಯಿ ಸರ್ಕಾರದ ಮೇಲೆ 40% ಕಮಿಷನ್ ಆರೋಪ ಇತ್ತಲ್ಲ, ಇಡಿ ಅವರ ವಿಚಾರಣೆಯನ್ನು ಮಾಡಿತಾ? ಇಲ್ಲ. ಕೇವಲ ವಿಪಕ್ಷದವರ ಮೇಲೆ ಇಡಿ ಏರಿ ಹೋಗುವುದು, ಜನರು ಇಡಿಯ ಬಗ್ಗೆ ವಿಶ್ವಾಸ ಕಳೆದುಕೊಳ್ಳುವಂತೆ ವರ್ತಿಸುವುದಾದರೂ ಯಾಕೆ? ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ ವಿರುದ್ಧ ಇರುವ ಆರೋಪವಾದರೂ ಏನು? ಯಾವುದೇ ಭೂಮಿ ವ್ಯವಹಾರದ್ದು. ವಿಪಕ್ಷದವರಲ್ಲಿ ಏನಾದರೂ ತಪ್ಪು ಕಂಡು ಬಂದ್ರೆ ಇಡಿ ಅಲ್ಲಿ ಹಾಜರಾಗುತ್ತೆ. ನೋಡಿ, ಪ್ರಿಯಾಂಕಾ ಗಾಂಧಿ ಈ ಹಿಂದೆ ಹರಿಯಾಣದಲ್ಲಿ 5 ಎಕರೆ ಜಮೀನನ್ನು ಖರೀದಿಸಿದ್ದರು ಮತ್ತು ಮಾರಿದ್ದರು. ಇಡಿ ಅವರ ಮೇಲೆಯೂ ಭ್ರಷ್ಟಾಚಾರ ಆರೋಪ ಹೊರಿಸುತ್ತಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೇಜ್ರಿವಾಲ್ರು ಪ್ರಚಾರ ಮಾಡದಂತೆ ಇಡಿಯನ್ನು ಬಳಸಿಕೊಂಡು ಕೇಂದ್ರ ಸರ್ಕಾರ ತಂತ್ರ ಮಾಡುತ್ತಿದೆ ಎಂದು ಆಮ್ ಆದ್ಮಿ ಪಾರ್ಟಿ ಆರೋಪಿಸುತ್ತಲೂ ಇದೆ. ಜಾರ್ಖಂಡಿನಲ್ಲಿ ಹೇಮಂತ್ ಸೊರೆನ್ ರ ವಿಚಾರಣೆ ನಡೆಯುತ್ತಿದ್ದಾಗ ಹೊರಗೆ ಸೇರಿದ ಜನಜಂಗುಳಿಯಂತೂ ಹೇಮಂತ್ ಸೊರೆನ್ ಎಂತಹ ಜನಪ್ರಿಯತೆಯನ್ನು ಹೊಂದಿದ್ದಾರೆ ಎಂಬುದನ್ನು ಸೂಚಿಸುತ್ತಿತ್ತು. ಮುಖ್ಯಮಂತ್ರಿ ನಿವಾಸಕ್ಕೆ ವಿಚಾರಣೆಗಾಗಿ ಬಂದ ಇಡಿ ಅಧಿಕಾರಿಗಳ ವಾಹನಗಳನ್ನು ಹೊರಗೆ ನಿಲ್ಲಿಸಲಾಯಿತು. ಅಷ್ಟರಲ್ಲಿ ಬೃಹತ್ ಜನಸ್ತೋಮವೇ ಅಲ್ಲಿ ನೆರೆಯಿತು. ಇಡಿ ಅಧಿಕಾರಿಗಳು ಮುಖ್ಯಮಂತ್ರಿ ನಿವಾಸದಿಂದ ಹೊರಹೋದ ಮೇಲೆ, ಮುಖ್ಯಮಂತ್ರಿ ಬಂದು ಅವರನ್ನು ಸಂತೈಸಿದ ಮೇಲೆ ಜನರು ಹೊರಟು ಹೋದರು. ಇಡಿಯ ಕಾರ್ಯತಂತ್ರ, ಪ್ರತಿಪಕ್ಷಗಳ ಆರೋಪ, ಇವುಗಳ ಬಗ್ಗೆ ವೀಕ್ಷಕರೇ ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಭಾರತ್.